ನಾನು ರಾಯಚೂರು ಜಿಲ್ಲೆಯಿಂದ ಬಂದಿದ್ದೀನಿ, ಸುಮಾರು ಐನೂರು ಕಿಲೋಮೀಟರ್. ಇದಕ್ಕೂ ಮುಂಚೆ ನಾನು ಬೇರೆ ಬೇರೆ ಕ್ಲಾಸ್ಗೆ ಅಟೆಂಡ್ ಆಗಿದ್ದೀನಿ, ಅದರ ಅನುಭವನೂ ನನಗಿದೆ. ಅದಕ್ಕೂ ಇದಕ್ಕೂ ವ್ಯತ್ಯಾಸ ಏನಪ್ಪಾ ಅಂದ್ರೆ, ನೆಗೆಟಿವ್ ಥಾಟ್ಸ್ ನಮ್ಮಲ್ಲಿ ಜಾಸ್ತಿ ಕಾಮನ್ ಆಗಿ ಬರೋದು ಜಾಸ್ತಿ. ಪಾಸಿಟಿವ್ನೆಸ್ ಇದ್ರೂ ಸಹಿತ ನೆಗೆಟಿವ್ ಥಾಟ್ಸ್ಗೆ ನಾವು ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತೀವಿ, ಅದೇ ಆಲೋಚನೆಯಲ್ಲಿ ನಾವು ಕಾಲ ಕಳೀತಾ ಇರ್ತೀವಿ. ಆದ್ರೆ ಇವತ್ತಿನ ದಿನ ನನ್ಗೆ ಅನುಭವ ಆಗಿರೋದು, ಆ ನೆಗೆಟಿವ್ ಥಾಟ್ಸ್ ಯಾಕೆ ಬರುತ್ತೆ ಅಂದ್ರೆ, ನಾವು ಮಾಡೋ ಜೀವನದಲ್ಲಿ ನಾವು ಮಾಡೋ ತಪ್ಪಿನಿಂದ ನಮಗೆ ನೆಗೆಟಿವ್ ಥಾಟ್ಸ್ ನನಗೆ ಬರುತ್ತಾ ಅಂತೇಳಿ ನನಗೆ ಈಗ ಅರ್ಧ ಗಂಟೆ ಏನು ಧ್ಯಾನ ಮಾಡ್ತಿದ್ರು ನನ್ನ ಮನವರಿಕೆ ಆಯ್ತು. ದುಡ್ಡಿನ ವಿಷಯದಲ್ಲಿ ಇರ್ಬೋದು, ತಂದೆ ತಾಯಿ ವಿಷಯದಲ್ಲಿ ಇರ್ಬೋದು, ಗುರುಗಳ ವಿಷಯದಲ್ಲಿ ಇರ್ಬೋದು, ಏನಾದ್ರೂ ನಾವು ತಪ್ಪು ಮಾಡಿದ್ರೆ ಅದು ನಮ್ಮನ್ನ ಕಾಡುತ್ತೆ ಅನ್ನುವಂಥ ಮನವರಿಕೆ ನನಗಾಯ್ತು. ಅದರಿಂದ ಹೇಗೆ ಹೊರಗೆ ಹೊರಗೆ ಬರೋದು ಅನ್ನೋದು ಸಹಿತ ನನಗೆ ಗುರುಗಳು ಕಲಿಸ್ಕೊಟ್ರು. ಇಷ್ಟು ನಾನು ಇವತ್ತಿನ ದಿನ ಕಲ್ತದ್ದು. ಇದನ್ನ ನಾವು ಜೀವನ ಪರ್ಯಂತ ನಾವು ಸಾಧನೆ ಮಾಡ್ಕೊಂತ ಹೋದ್ರೆ ನೆಗೆಟಿವ್ ಅನ್ನುವಂಥ ವಿಚಾರ ನಮ್ಮ ಹತ್ರ ಸುಳಿಯೋದೇ ಇಲ್ಲ ಅಂತ ನನ್ನ ಅಭಿಪ್ರಾಯ. ಇಷ್ಟು ನನಗೆ ಹೇಳ್ಕೊಟ್ಟಿರುವಂತ ನನ್ನ ಗುರುಗಳಿಗೆ ನನ್ನ ಧನ್ಯವಾದಗಳನ್ನು ಹೇಳ್ತಾ ನನ್ನ ಒಂದು ಎರಡು ಅಭಿಪ್ರಾಯಗಳನ್ನು ಮುಗಿಸುತ್ತೇನೆ. Thank you.